ನಮಸ್ಕಾರ ಪ್ರೀತಿಯ ಸಿನಿರಸಿಕರೇ, ನಿಮಗೆ ಭಯಾನಕ ಕತೆಗಳು ಇಷ್ಟವಿದ್ರೆ ಇವತ್ತು ನಿಮಗೆ ಒಮ್ಮೆಲಾದರೂ ನೋಡಬೇಕಾದ ಸಿನಿಮಾ ಬಂದಿದೆ. ವಡಲಾ 2, ಒಂದು ಹಾಂಟೆಡ್ investigation ಮತ್ತು psychological ghost thriller. ಈ ಚಿತ್ರದಲ್ಲಿ ನಮ್ಮ ಕನ್ನಡ industry's most intense actor Vasishtha ಸಿಂಹ ಮುಖ್ಯ ಭೂಮಿಕೆಯಲ್ಲಿ ಥ್ರಿಲ್ಲಿಂಗ್ ಪರ್ಫಾರ್ಮೆನ್ಸ್ ನೀಡಿದ್ದಾರೆ ಮತ್ತು ತಮ್ಮನಾ ಹಾಗೂ ಹೆಬಾ ಪಾಟೀಲ್, ಶರತ್ ಲೋಹಿತಾಶ್ವ ಅವರ ಅಭಿನಯ ಚೆನ್ನಾಗಿದೆ. Vasishta Simha's Performance. ಈ ಚಿತ್ರದಲ್ಲಿ ವಸಿಷ್ಠ ಸಿಂಹ ಅವರು ತಮ್ಮ ಅಭಿವ್ಯಕ್ತಿಶೀಲ ಚಲನೆಗಳಿಂದಲೇ ಕತೆಗೆ ಜೀವ ತುಂಬಿದ್ದಾರೆ. ಅವರ ಗಂಭೀರ ಧ್ವನಿ, ಎಕ್ಸ್ಪ್ರೆಸಿವ್ ಕಣ್ಣುಗಳು ಹಾಗೂ ಕಂಟ್ರೋಲ್ಡ್ ಆಕ್ಟಿಂಗ್ ಇದರ ತಲೆ ಎತ್ತುವ ಭಾಗವಾಗಿದೆ. ಭಯದಲ್ಲಿಯೂ ತಾಳ್ಮೆಯ ಪಾತ್ರ, ಭಾವನೆಗಳ ನಿರ್ವಹಣೆಯಲ್ಲಿ ಅವರು ಅತ್ಯುತ್ತಮವಾಗಿದ್ದಾರೆ. ಅವರು ಹೀರೋ ಮಾತ್ರವಲ್ಲ, ಅವರು ನಮ್ಮನ್ನು ಕಥೆಯೊಳಗೆ ಎಳೆಯುವ ಕ್ಯಾರೆಕ್ಟರ್. ಇದೊಂದು ಕಮರ್ಷಿಯಲ್ ಎಂಟರ್ಟೈನರ್ ಆಗಿಯೂ ಅಲ್ಲದೆ, ಅವರ ಕೌಶಲ್ಯವನ್ನ ಪ್ರದರ್ಶಿಸುವ ಅಸಾಧಾರಣ ವೇದಿಕೆ. Background score, ಚಿಂದಿ music and BGM. Cinematography, ಹಳೆಯ ಮನೆಯಿಂದ ಹಿಡಿದು ಬೆಳ್ಳಿ ಹವಾಮಾನ, ನೀಲಿಯ ಹಳತು ಬೆಳಕು, ಎಲ್ಲವೂ ದೃಶ್ಯವನ್ನ ಸೆಳೆಯುತ್ತದೆ. ಘೋಸ್ಟ್ನ ಎಂಟ್ರಿಗೆ ಎಲ್ಲರೂ ಬಾಯಬೀಳುತ್ತಾರೆ. ಡೈರೆಕ್ಷನ್, ನಿರ್ದೇಶಕನು ಚಿತ್ರಕಥೆ ಮೇಲೆ ಹಿಡಿತವಿಟ್ಟಿದ್ದಾರೆ. ವ್ಯರ್ಥ ಸೀನ್ಗಳು ಇಲ್ಲ, ಕಥೆ ನೇರವಾಗಿ ಸಾಗುತ್ತದೆ. ವಡಲಾ 2 ಈ ವರ್ಷದ ಕನ್ನಡ ಹಾರರ್ ಥ್ರಿಲ್ಲರ್ ಪ್ರಿಯರಿಗೆ ಸಿಗುವ ಒಂದು ಕ್ಲಾಸಿ ಗಿಫ್ಟ್. ವಸಿಷ್ಠ ಸಿಂಹ ಅವರ ಅದ್ಭುತ ಅಭಿನಯ, ನಿರ್ದಿಷ್ಟ ವಿಷನ್ ಇದ್ದ ನಿರ್ದೇಶನ ಮತ್ತು ತೀವ್ರ ಭಾವೋದ್ರೇಕದ ಕಥೆಯು ಈ ಸಿನಿಮಾವನ್ನು ವಿಭಿನ್ನವಾಗಿ ತೋರಿಸುತ್ತವೆ. ಇದು ಕೇವಲ ಹಾರರ್ ಅಲ್ಲ, ಇದು ಒಂದು ಕಲಾತ್ಮಕ ಅನುಭವ. ರೇಟಿಂಗ್ 4 ಔಟ್ ಆಫ್ 5. ಒಬ್ಬ ನೋಡಲೇಬೇಕಾದ ಸಿನಿಮಾ, ತುಂಬಾ ಹೈ ಸ್ಟ್ಯಾಂಡರ್ಡ್ ಪ್ರಸ್ತುತಪಡಿಸುವ ವಿಭಿನ್ನ ಕಥಾಶೈಲಿ. ಈ ರಿವ್ಯೂ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ಹೇಳಿ ಮತ್ತು ಫ್ಯೂಚರ್ ಮೂವಿಯರ್ಸ್ಗಾಗಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ವಡಲಾ 2 ನೋಡಿದೀರಾ? ವಸಿಷ್ಠ ಸಿಂಹನ ಅಭಿನಯ ಹೇಗಿತ್ತಂತೀರಿ? ಕೆಳಗೆ ತಿಳಿಸಿ.